ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲ ಭಗವದ್ಭಕ್ತರಿಗೂ ಸಜ್ಜನರಿಗೂ ಸ್ವಾಗತ. ಇವತ್ತು ನಾವು ಶ್ರೀ ನಿಮಾಯಿ ಪಂಡಿತರು ಅಥವಾ ಶ್ರೀ ಗೌರಚಂದ್ರ ಅವರ ಕೃಷ್ಣ ಪ್ರೇಮದ ಪ್ರಾಕಟ್ಯ ಈ ಪ್ರಸಂಗವನ್ನು ಇವತ್ತು ಚರ್ಚೆ ಮಾಡ್ತೀವಿ. ನಿಮಾಯಿ ಪಂಡಿತರು ಚಿಕ್ಕಂದಿನಿಂದಲೂ ಬಹಳ ಪ್ರಕಾಂಡ ಪಂಡಿತರಾಗಿದ್ದರು. ಅವರ ವ್ಯಾಕರಣ ಜ್ಞಾನ ತುಂಬ ಆಳವಾಗಿತ್ತು. ಯಾರೂ ಅವರ ಮುಂದೆ ನಿಲ್ತಾ ಇರಲಿಲ್ಲ. ಅಷ್ಟು ಪ್ರಕಾಂಡ ಪಂಡಿ ಪಂಡಿತರಾಗಿ ಅವರು ಸಣ್ಣ ವಯಸ್ಸಿನಲ್ಲೇ ವಿದ್ಯಾರ್ಥಿಗಳನ್ನು ಮಾಡಿಕೊಂಡು ಅವ್ರಿಗೆ ಅತ್ಯುತ್ತಮವಾಗಿ ಪಾಠ ಮಾಡ್ತಾಯಿದ್ರು. ಅವರಿಗೆ ಸಮಯ ಬಂತು, ಇನ್ನು ನಾನು ಕೃಷ್ಣ ಪ್ರೇಮವನ್ನು ಪ್ರಕಟ ಮಾಡಬೇಕು ಅನ್ನೋ ಸಮಯ ಬಂತು. ಅವರು ತಮ್ಮ ತೀರಿ ಹೋದ ತಂದೆಯ ಶ್ರಾದ್ದ ಪಿಂಡ ಪ್ರದಾನ ಮಾಡೋಕ್ಕೋಸ್ಕರ ಗಯಾಗೆ ಹೋಗೋ ನೆಪದಿಂದ ಗಯಾ ಅಲ್ಲಿ ಭಗವಂತನ ಪಾದದರ್ಶನ ಮಾಡಿ ಈಶ್ವರಪುರಿಗಳ ಸೇವೆ ಮಾಡಿ ಅವರಿಂದ ಕೃಷ್ಣ ಮಂತ್ರ ದೀಕ್ಷೆಯನ್ನು ಪಡ್ಕೋತಾರೆ ಹಾಗೂ ಕೃಷ್ಣ ಪ್ರೇಮವನ್ನು ಅವರು ಪ್ರಕಟ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅವರು ಮಥುರೆಗೆ ಹೋಗಿ ಕೃಷ್ಣನನ್ನು ದರ್ಶನ ಮಾಡಬೇಕು ಅಂತ ಮಥುರೆ ಕಡೆ ಹೋಗ್ತಾ ಇದ್ದಾಗ ಆಕಾಶದಿಂದ ಶರೀರವಾಣಿಯಾಗುತ್ತೆ ದೇವತೆಗಳಿಂದ. ಅವ್ರು ಹೇಳ್ತಾರೆ, ಓ ಗೌರಚಂದ್ರ, ನೀವು ಬಂದಿರೋದು ಎಲ್ಲ ಜನರನ್ನು ಹರಿನಾಮ ಸಂಕೀರ್ತನೆಯಿಂದ ಉದ್ಧಾರ ಮಾಡೋಕ್ಕೆ, ಆದ್ದರಿಂದ ದಯವಿಟ್ಟು ಈಗ ನವದ್ವೀಪಕ್ಕೆ ಬನ್ನಿ, ಮುಂದೊಂದು ಕಾಲದಲ್ಲಿ ನಿಮಗೆ ಸಮಯ ಬರುತ್ತೆ, ಆವಾಗ ಮಥುರೆ ದರ್ಶನ ಮಾಡಿವರಂತೆ ಅಂತ ಅವರು ಕೇಳ್ಕೋತಾರೆ. ಆಗ ಮಹಾಪ್ರಭುಗಳು ಅದನ್ನು ಸ್ವೀಕಾರ ಮಾಡಿ ಮತ್ತು ನವದ್ವೀಪಕ್ಕೆ ಬರ್ತಾರೆ. ಅವರು ನವದ್ವೀಪಕ್ಕೆ ಬಂದಂತಹ ವಿಚಾರ ಎಲ್ಲ ನವದ್ವೀಪವಾಸಿಗಳಿಗೆ ಗೊತ್ತಾಗುತ್ತೆ. ಗೌರಚಂದ್ರರ ಮಿತ್ರರು, ಬಂಧುಗಳು ಎಲ್ಲರೂ ಅವರನ್ನು ನೋಡಬೇಕು ಅಂತ ಓಡಿ ಓಡಿ ಬರ್ತಾರೆ. ಎಲ್ಲರಿಗೂ ವಿಶ್ವಂಭರರ ದರ್ಶನ ಮಾಡಿ ತುಂಬ ಖುಷಿಯಾಗುತ್ತೆ. ಆಗ ವಿಶ್ವಂಭರ ತಮ್ಮ ಪ್ರವಾಸ ತೀರ್ಥಯಾತ್ರೆಯ ವಿವರಗಳನ್ನು ಎಲ್ಲರ ಮುಂದೆ ಇಡ್ತಾರೆ. ಅವ್ರು ಹೇಳ್ತಾರೆ, ನಿಮ್ಮೆಲ್ಲರ ಅನುಗ್ರಹದಿಂದ ನಾನು ಗಯಾ ಪ್ರವಾಸವನ್ನು ದ ಗಯಾ ಪ್ರ ತೀರ್ಥಕ್ಷೇತ್ರವನ್ನು ದರ್ಶನ ಮಾಡಿದೆ, ಯಾವುದೇ ಕಷ್ಟ ಆಗಲಿಲ್ಲ. ಮತ್ತು ಗೌರಚಂದ್ರರ ಈ ವಿಶೇಷವಾದ ನಮ್ರತೆ, ಮುಂಚೆ ಅವರು ಪಾಂಡಿತ್ಯದಿಂದ ಪ್ರಕಾಂಡ ವಾದಗಳನ್ನು ಮಂಡಿಸ್ತಾಯಿದ್ರು, ತಮ್ಮ ಅಹಂಕಾರವನ್ನು ಪ್ರದರ್ಶನ ಮಾಡ್ತಾಯಿದ್ರು. ಆದರೆ ಈಗ ಸಂಪೂರ್ಣ ನಮ್ರತೆಯಿಂದ ಅವರು ಆಡಿದ ಮಾತು ಕೇಳಿ ಎಲ್ಲರಿಗೂ ಅಲ್ಲಿ ಒಂಥರ ತೃಪ್ತಿಯಾಗುತ್ತೆ. ಕೆಲವರು ಗೌರಚಂದ್ರರ ತಲೆ ಮೇಲೆ ಕೈ ಇಟ್ಟು ನೀವು ಚಿರಕಾಲ ಬಾಳಿ ಅಂತ ಆಶೀರ್ವಾದ ಮಾಡಿದರೆ ಹಿರಿಯರು, ಮತ್ತು ಕೆಲವರು ಅವರು ಗೌರಚಂದ್ರರ ಎದೆ ಮೇಲೆ ಕೈ ಇಟ್ಟು ಯಾವತ್ತೂ ಗೋವಿಂದ ತಮ್ಮ ಕೃಪೆ ನಿಮ್ಮ ಮೇಲೆ ಇಡೀ ಇಡಲಿ ಅಂತ ಅವರು ಆಶೀರ್ವಾದ ಮಾಡಿದ್ರು. ಶಚಿ ಮಾತೆಗೆ ತಮ್ಮ ಮಗನನ್ನು ಮತ್ತೆ ನೋಡಿ ತುಂಬ ಖುಷಿಯಾಯಿತು. ಸೊ ಈ ರೀತಿಯಾಗಿ ಭಗವಂತ ಎಲ್ಲರನ್ನು ಮಾತಾಡಿಸಿ ಅವರನ್ನು ಮನೆಗೆ ಕಳಿಸ್ತಾರೆ. ಕೆಲವು ಭಕ್ತರನ್ನು ಮಾತ್ರ ಒಂದು ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡೋಗಿ ಕೆಲವು ರಹಸ್ಯ ವಿಚಾರಗಳನ್ನು ಅವರ ಹತ್ರ ಚರ್ಚೆ ಮಾಡ್ತಾರೆ. ಅವ್ರು ಹೇಳ್ತಾರೆ, ಓ ಬಂಧುಗಳೇ, ನಾನು ಕೃಷ್ಣನ ಕುರಿತಾಗಿ ಕೆಲವು ಅದ್ಭುತಗಳನ್ನು ನೋಡಿದೆ. ನಾನು ಗಯೆಗೆ ಹೋದೆ. ಅಲ್ಲಿ ಹೋಗ್ತಾ ಇದ್ದಂಗೆ ಸಾವಿರಾರು ಬ್ರಾಹ್ಮಣರು ವೇದಗಳಿಂದ ಮಂತ್ರಗಳನ್ನು ಪಠಣ ಮಾಡೋದು ಹಾಗೂ ನನ್ನನ್ನು ಕರೆದು ಕರೆದು ನೋಡಿ, ಭಗವಂತ ವಿಷ್ಣು ಪಾದವನ್ನು ತೊಳೆದ ಸ್ಥಳ ಇದು ನೋಡಿ ಅಂತ ಹೇಳಿದ್ರು. ಅದಕ್ಕೆ ಆ ಸ್ಥಳಕ್ಕೆ ಪಾದೋದಕ ತೀರ್ಥ ಅಂತ ಹೇಳ್ತಾರೆ. ಭಗವಂತನ ಪಾದವನ್ನು ಮುಟ್ಟೆ ಗಂಗೆ ಇಷ್ಟು ಪ್ರಸಿದ್ಧಿಯನ್ನು ಪಡೆದ್ಲು. ಹಾಗೂ ಆ ಗಂಗೆಯನ್ನು ತನ್ನ ಶಿರದಲ್ಲಿ ಇಟ್ಕೊಂಡೇ, ಭಗವಂತನ ಚರಣಾಮೃತವಾದ ಗಂಗೆಯನ್ನು ಶಿರದಲ್ಲಿ ಇಟ್ಕೊಂಡೇ ಶಿವ ಪ್ರಸಿದ್ಧಿಯನ್ನು ಪಡೆದ. ಸೊ ಆದ್ದರಿಂದ ಈ ಭಗವಂತನ ಪಾದ ತೊಳೆದಂತಹ ಈ ಕ್ಷೇತ್ರ ಪಾದೋದಕ ತೀರ್ಥ ಅಂತ ಪ್ರಸಿದ್ಧಿ ಪಡೀತು ಅಂತ ಅವರೆಲ್ಲ ಹೇಳ್ತಾರೆ. ಭಗವಂತ ಯಾವಾಗ ಈ ಪಾದೋದಕ ತೀರ್ಥ ಅನ್ನೋ ಆ ಮಾತನ್ನು ಹೇಳ್ತಾನೆ, ಕಣ್ಣಿನಿಂದ ಗಂಗಾ ಸ್ವರೂಪವಾಗಿ ಧಾರಾಕಾರವಾಗಿ ಅಶ್ರು ಹರಿಲಿಕ್ಕೆ ಶುರುವಾಗತ್ತೆ. ಅಲ್ಲಿ ಅಲ್ಲೇನು ಪ್ರದೇಶ ಪ್ರದೇಶದಲ್ಲಿ ಇದ್ದರೋ ಭಕ್ತರ ಜೊತೆ ಅಲ್ಲೆಲ್ಲ ನೀರು ತುಂಬಿಕೊಳ್ಳುತ್ತೆ. ಅಷ್ಟು ಧಾರಾಕಾರವಾಗಿ ಅವರ ಕಣ್ಣಿನಿಂದ ನೀರು ಹರಿಯುತ್ತೆ ಹಾಗೂ ಮೈಯಿನ ರೋಮಗಳೆಲ್ಲ ನವರಿದ್ದು ರೋಮಾಂಚನ ಆಗುತ್ತೆ. ಮತ್ತು ಅವರ ದೇಹ ನಡುಗಲಿಕ್ಕೆ ಶುರುವಾಗುತ್ತೆ. ಶ್ರೀಮಾನ್ ಪಂಡಿತರು ಹಾಗೂ ಮತ್ತುಳಿದ ಭಕ್ತರು ಕೃಷ್ಣನ ಬಗ್ಗೆ ಮಹಾಪ್ರಭುಗಳು ಈ ರೀತಿಯಾದ ಪ್ರೇಮವನ್ನು ಪ್ರಕಟ ಮಾಡಿದ್ ನೋಡಿ ಅವ್ರಿಗೊಂಥರ ಆಶ್ಚರ್ಯ ಆಗುತ್ತೆ. ಈ ಥರ ನಾವು ಯಾವತ್ತೂ ನೋಡೇ ಇಲ್ಲ ನಿಮಾಯಿ ಪಂಡಿತರ, ಏನಿದು, ಬಹುಶಃ ಕೃಷ್ಣನ ಕೃಪೆ ಅವರಿಗೆ ಗಯಾದಲ್ಲಾಗಿದೆ ಅಥವಾ ದಾರಿಯಲ್ಲಿ ಏನೋ ಅದ್ಭುತವಾದದನ್ನು ನೋಡಿದ್ದಾರೆ ಅಂತ ಅವರೆಲ್ಲ ಅನ್ಕೋತಾರೆ. ಆಗ ಮಹಾಪ್ರಭುಗಳು ಹೇಳ್ತಾರೆ, ಓ ಬಂಧುಗಳೇ, ಇವತ್ತು ನೀವು ಮನೆಗೆ ಹೋಗಿ, ನಾಳೆ ಎಲ್ಲರೂ ಶುಕ್ಲಾಂಬರ ಬ್ರಹ್ಮಚಾರಿಯವರ ಮನೆಗೆ ಬನ್ನಿ, ಅಲ್ಲಿ ನಾವು ಮುಂದಿನ ಮಾತನ್ನು ಆಡೋಣ ಅಂತ ಅವ್ರು ಹೇಳ್ತಾರೆ. ತಾಯಿ ಶಚಿಗೆ ನನ್ನ ಮಗ ಯಾಕಿಷ್ಟು ಅಳ್ತಾ ಇದ್ದಾನೆ, ಅವ್ರಿಗೇನು ಅರ್ಥ ಆಗೋದಿಲ್ಲ.
ಯಾಕಂದರೆ ಮಹಾಪ್ರಭುಗಳು ಸತತವಾಗಿ ಹೇಳ್ತಾ ಇರ್ತಾರೆ. ಹಾಗೂ ಅಲ್ಲಿ ನೋಡಿ, ಎಲ್ಲಿ ಕೃಷ್ಣ ಎಲ್ಲಿದ್ದಾನೆ, ಕೃಷ್ಣ ಎಲ್ಲಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ನೋಡಿ ತಾಯಿಗೆ ಒಂಥರ ಗಾಬರಿ ಆಗುತ್ತೆ. ಅವರೇನೂ ಮಾಡಲ್ಲ, ಪ್ರಾರ್ಥನೆ ಮಾಡ್ತಾರೆ, ಓ ಗೋವಿಂದ, ದಯವಿಟ್ಟು ನನ್ನ ಮಗನನ್ನು ಕಾಪಾಡು. ಯಾಕಂದರೆ ಅವ್ರಿಗೆ ಅರ್ಥ ಆಗೋದಿಲ್ಲ ಏನಾಗ್ತಾ ಇದೆ ಅಂತ. ಸರಿ, ಮತ್ತು ಮಾರನೇ ದಿನ ಶ್ರೀಮಾನ್ ಪಂಡಿತರು ಎಲ್ಲರೂ ಸಾಮಾನ್ಯವಾಗಿ ಭಕ್ತರು ಶ್ರೀವಾಸ ಪಂಡಿತರ ಮನೆಗೆ ಬೆಳಗ್ಗೆ ಬರ್ತಾರೆ. ಯಾಕೆಂದರೆ ಅವರ ಮನೆಯಲ್ಲಿ ಒಂದು ಕುಂದ ಪುಷ್ಪದ ಗಿಡ ಇತ್ತು. ಅದು ಒಂದು ಕಲ್ಪವೃಕ್ಷದ ರೀತಿ ಇತ್ತು. ಏಕೆಂದರೆ ಯಾವ ವೈಷ್ಣವರು ಬಂದು ತಮ್ಮ ಪೂಜೆಗೆ ಎಷ್ಟು ಬೇಕಾದರೂ ಹೂ ಕಿತ್ಕೊಂಡ್ರು ಆ ಆ ಪುಷ್ಪ ಆ ವೃಕ್ಷದಲ್ಲಿ ಪುಷ್ಪಗಳು ಕಮ್ಮಿ ಆಗ್ತಾ ಇರಲಿಲ್ಲ, ಎಲ್ಲರಿಗೂ ಹೂ ಸಿಗ್ತಾ ಇತ್ತು. ಸೊ ಆದ್ದರಿಂದ ದಿನಚರಿಯಾಗಿತ್ತು. ಎಲ್ಲ ಭಕ್ತರು ದಿನಚರಿ ಏನಂದರೆ ಬೆಳಗ್ಗೆ ಬರೋದು, ಆ ಕುಂದ ಪುಷ್ಪದ ಕುಂದ ಕುಂದ ವೃಕ್ಷದ ಪುಷ್ಪಗಳನ್ನು ಆರಿಸ್ಕೊಳ್ಳೋದಾಗಿತ್ತು. ಗದಾಧರ ಪಂಡಿತರು, ಗೋಪಿನಾಥಾಚಾರ್ಯ, ರಮಾಯ ಪಂಡಿತರು, ಶ್ರೀವಾಸ ಪಂಡಿತರು ಎಲ್ಲರೂ ಅಲ್ಲಿ ಬಂದು ಕೃಷ್ಣನ ಕುರಿತಾಗಿ, ಕೃಷ್ಣನ ಲೀಲೆಗಳನ್ನು, ಕೃಷ್ಣನ ಕುರಿತಾದ ವಿಚಾರಗಳನ್ನು ಚರ್ಚೆ ಮಾಡ್ತಾ ಆನಂದದಿಂದ ಹೂಗಳನ್ನು ಆರಿಸ್ತಾಯಿದ್ರು. ಆಗ ಶ್ರೀಮಾನ್ ಪಂಡಿತರು ಅವರ ಹಿಂದಿನ ದಿನ ಚೈತನ್ಯ ಮಹಾಪ್ರಭುಗಳನ್ನು ಭೇಟಿ ಮಾಡಿದ್ರಲ್ಲ, ಅವರು ಬರ್ತಾರೆ. ಬೆಳಗ್ಗೆ ಬಂದು ಶ್ರೀಮಾನ್ ಪಂಡಿತರು ಅವರ ಮುಖದಲ್ಲಿದ್ದಂತಹ ಆನಂದವನ್ನು ನೋಡಿ ಎಲ್ಲರೂ ಕೇಳ್ತಾರೆ, ಏನಪ್ಪ ಇಷ್ಟು ಆನಂದದಲ್ಲಿ ಇದೆಯಲ್ಲ, ಏನು ವಿಚಾರ ಅಂತ ಕೇಳ್ತಾರೆ. ಆಗ ಶ್ರೀಮಾನ್ ಪಂಡಿತರು ಹೇಳ್ತಾರೆ, ನಾನೊಂದು ಅದ್ಭುತವಾದದ್ದನ್ನು ನೋಡಿದೆ. ನಿಮಾಯಿ ಪಂಡಿತ ಅತ್ಯಂತ ಶ್ರೇಷ್ಠ ತಮ್ಮ ಭಕ್ತನಾಗಿ ವೈಷ್ಣವನಾಗಿ ಮಾರ್ಪಾಡಾಗಿದ್ದಾನೆ. ನಿನ್ನೆ ಅವನ್ನ ಗಾಯದಿಂದ ವಾಪಸ್ ಬಂದಿದ್ದಾರೆ ಅಂತ ಅವರನ್ನು ಭೇಟಿ ಮಾಡೋಕ್ಕೆ ನಾನು ಹೋಗಿದ್ದೆ. ಅವರನ್ನು ನೋಡಿದ್ರೆ ಗೊತ್ತಾಯಿತು, ಈ ಭೌತಿಕ ಪ್ರಪಂಚದ ಸ್ವಲ್ಪವೂ ಆಸಕ್ತಿ ಕಳ್ಕೊಂಬಿಟ್ಟಿದ್ದಾರೆ. ಏನೂ ಭೌತಿಕ ಪ್ರಪಂಚದ ಮೇಲೆ ಏನೂ ಆಸಕ್ತಿ ಇಲ್ಲ, ಹಾಗೂ ಒಂದು ಸ್ವಲ್ಪನೂ ಅವರಲ್ಲಿ ಅಹಂಕಾರ ಇಲ್ಲ. ನಮ್ಮನ್ನು ಒಂದು ರಹಸ್ಯ ಸ್ಥಳಕ್ಕೆ, ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಕೃಷ್ಣನ ಬಗ್ಗೆ, ಆ ಗಯೆಯ ಪಾದಪದ್ಮ ತೀರ್ಥದ ಬಗ್ಗೆ ಎಲ್ಲ ಹೇಳ್ತಾ ಅವರ ದೇಹದಲ್ಲಿ ವಿಶೇಷ ಲಕ್ಷಣಗಳು, ಭಾವ ಭಾವೋದ್ವೇಗದ ಭಾವೋನ್ಮಾದದ ಲಕ್ಷಣಗಳನ್ನು ಕಂಡೆ. ಅದನ್ನು ನೋಡಿ ತುಂಬ ಆಶ್ಚರ್ಯ ಆಯಿತು ನಮಗೆಲ್ಲ. ಹಾಗೂ ಇವತ್ತು ನಮ್ಮನ್ನೆಲ್ಲ ಶುಕ್ಲಾಂಬರ ಬ್ರಹ್ಮಚಾರಿ ಅವರ ಮನೆಗೆ ಬನ್ನಿ ಅಂತ ಕರೆದಿದ್ದಾರೆ, ಬನ್ನಿ ಅಂತ ಅವರು ಹೇಳ್ತಾರೆ. ಅದನ್ನು ಕೇಳಿ ಎಲ್ಲ ಭಕ್ತರಿಗೂ ತುಂಬ ಖುಷಿಯಾಗುತ್ತೆ. ಆಗ ಶ್ರೀವಾಸ್ ಪಂಡಿತರು ಹೇಳ್ತಾರೆ, ಕೃಷ್ಣನ ಕುಟುಂಬ ಇನ್ನೂ ಹೆಚ್ಚು ಹೆಚ್ಚಾಗಿ ಬೆಳೀಲಿ ಅಂತ. ಯಾಕಂದರೆ ಸಾಮಾನ್ಯವಾಗಿ ಯಾರು ಭಕ್ತಿ ಸೇವೆನ ಸ್ವೀಕಾರ ಮಾಡಿದ್ರೆ ಭಕ್ತರಿಗೆ ತುಂಬ ಖುಷಿಯಾಗುತ್ತೆ. ಆದ್ದರಿಂದ ಶ್ರೀವಾಸ್ ಪಂಡಿತರು ಭಕ್ತರ ಕುಟುಂಬ ಬೆಳೀಲಿ ಅಂತ ಅವರು ಆಶೀರ್ವಾದವನ್ನು ಮಾಡ್ತಾರೆ.
ಆಗ ಶ್ರೀವಾನ್ ಪಂಡಿತರು ತದನಂತರ ನೇರವಾಗಿ ಶುಕ್ಲಾಂಬರ ಬ್ರಹ್ಮಚಾರಿಯವರ ಗಂಗಾ ತಟದಲ್ಲಿದ್ದಂತಹ ಶುಕ್ಲಾಂಬರ ಬ್ರಹ್ಮಚಾರಿಯವರ ಮನೆಗೆ ಹೋಗ್ತಾರೆ. ಗದಾಧರ ಪಂಡಿತರಿಗೆ ಈ ವಿಚಾರ ಗೊತ್ತಾಗುತ್ತೆ. ಅವರು ಸಹಿತ ಶುಕ್ಲಾಂಬರ ಬ್ರಹ್ಮಚಾರಿ ಮನೆಗೆ ಹೋಗ್ತಾರೆ. ಆದರೆ ಅಲ್ಲಿ ಹೋದಾಗ ಅವರಿಗೆ ಒಂದು ರೀತಿಯಾದಂತಹ ಕುತೂಹಲ ಇರುತ್ತೆ. ಯಾ ಏನು ಮಾತಾಡ್ಬೋದು ಮಹಾಪ್ರಭುಗಳು, ಚೈತನ್ಯ ಮಹಾಪ್ರಭುಗಳು ಅಂತ ಅವ್ರ ಕುತೂಹಲ ಇರುತ್ತೆ. ಆದ್ದರಿಂದ ಅವರು ಒಂದು ಮರೆಯಲ್ಲಿ ಇರ್ತಾರೆ. ಅವರು ಬಂದಿರೋದು ತೋರಿಸ್ಕೊಳ್ಳಲ್ಲ, ಮರೆಯಲ್ಲಿ ನಿಂತಿರ್ತಾರೆ. ಬಾಕಿ ಭಕ್ತರಾದಂತಹ ಮುರಾರಿ, ಸದಾಶಿವ ಎಲ್ಲರೂ ಮಧ್ಯೆ ಎಲ್ಲರೂ ಅಲ್ಲಿಗೆ ಬರ್ತಾರೆ. ಆಗ ವಿಶ್ವಂಭರ ಅಲ್ಲಿಗೆ ಬಂದು ಎಲ್ಲರನ್ನೂ ತುಂಬ ಸಂತೋಷದಿಂದ ಸ್ವಾಗತಿಸ್ತಾರೆ. ಅವರು ಎಲ್ಲರೂ ಭಗವಂತನನ್ನು, ಚೈತನ್ಯ ಮಹಾಪ್ರಭುಗಳನ್ನು ಸಂತೋಷದಿಂದ ಸ್ವಾಗತಿಸ್ತಾರೆ. ಆಗ ಮಹಾಪ್ರಭುಗಳು ತಕ್ಷಣ ತಮ್ಮ ಅಂತರಂಗದ ಭಾವವನ್ನು ಹೊರಗಡೆ ತೋರಿಸೋದಿಲ್ಲ. ಆದರೆ ಚೈತನ್ಯ ಮಹಾಪ್ರಭುಗಳು ಭಕ್ತರನ್ನು ನೋಡಿದ ತಕ್ಷಣ ಭಕ್ತಿ ಸೇವೆ ಅನ್ನು ಅನ್ನೋ ಸ್ತುತಿ ಮಾಡುವಂತಹ ಶ್ಲೋಕಗಳನ್ನು ವೇದಗಳಿಂದ ಹೇಳಲಿಕ್ಕೆ ಶುರು ಮಾಡ್ತಾರೆ. ತದನಂತರ ಹೇಳ್ತಾರೆ, ಅಯ್ಯೋ ನಾನು ಭಗವಂತನನ್ನು ನೋಡಿದ್ದೆ, ಎಲ್ಲೋಗ್ಬಿಟ್ಟ ಈಗ ಅಂತ ನೋಡ್ ಹೇಳ್ತಾ ಚೈತನ್ಯ ಮಹಾಪ್ರಭುಗಳು ಒಂದು ಕಂಬವನ್ನು ಹಿಡ್ಕೋತಾರೆ. ಆದರೆ ಅವರು ಚೈತನ್ಯ ಮಹಾಪ್ರಭುಗಳು ಎಷ್ಟು ಗಟ್ಟಿಯಾಗಿ ಆ ಕಂಬವನ್ನು ಹಿಡ್ಕೋತಾರೆ ಅಂತಂದರೆ ಆ ಕಂಬನೇ ಮುರಿದು ಬೀಳುತ್ತೆ. ಮಹಾಪ್ರಭುಗಳು ಆ ಕಂಬದ ಜೊತೆ ಅವರು ಕೆಳಗಡೆ ಬೀಳ್ತಾರೆ. ಅವರ ತಲೆ ಕೂದಲೆಲ್ಲ ಕೆದರುತ್ತೆ. ಆದರೂ ಅವರ ಮನಸ್ಸು ಎಲ್ಲಿರುತ್ತೆ ಅಂದರೆ ಕೇವಲ ಕೃಷ್ಣನಲ್ಲಿರುತ್ತೆ. ಅಯ್ಯೋ ಕೃಷ್ಣ ಎಲ್ಲಿ ಹೋದ, ಎಲ್ಲಿ ಹೋದ ಕೃಷ್ಣ ಅಂತ ಅವರು ಕೃಷ್ಣನನ್ನು ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಇದನ್ನು ನೋಡ್ತಾ ಅಲ್ಲಿದ್ದಂತಹ ಬಾಕಿ ಭಕ್ತರಾಗಿರ್ಬೋದು, ಗದಾಧರ ಪಂಡಿತ ಆಗಿರ್ಬೋದು, ಎಲ್ಲರಿಗೂ ತಮ್ಮ ಕೃಷ್ಣ ಪ್ರೇಮದ ಆವೇಶ ಆಗುತ್ತೆ. ಎಲ್ಲರೂ ಮೂರ್ಛೆ ಹೋಗ್ತಾರೆ. ಮಹಾಪ್ರಭುಗಳು ಮೂರ್ಛೆ ಹೋಗ್ತಾರೆ, ಅವರೆಲ್ಲರೂ ಮೂರ್ಛೆ ಹೋಗ್ತಾರೆ. ಮತ್ತೆ ಮಹಾಪ್ರಭುಗಳು ಮೂರ್ಛೆಯಿಂದ ಹೊರಗಡೆ ಬರ್ತಾರೆ. ಮತ್ತೆ ಜೋರಾಗಿ ಅಳದು ಕೃಷ್ಣನನ್ನು ಕರೆಯೋದು, ಓ ಕೃಷ್ಣ, ಓ ಮುಕುಂದ, ಎಲ್ಲಿ ಹೋಗಿದ್ಯಾ ಅಂತ ಹೇಳೋದು, ಅಳದು ಮತ್ತೆ ಮೂರ್ಛೆ ಹೋಗೋದು, ಈ ರೀತಿ ಆಗ್ತಾ ಇರುತ್ತೆ. ಇದನ್ನು ನೋಡ್ತಿ ಸ್ವಲ್ಪ ಹೊತ್ತಾದಮೇಲೆ ವಿಶ್ವಂಬರ ಚೈತನ್ಯ ಮಹಾಪ್ರಭುಗಳು ತಮ್ಮನ್ನು ತಾವೇ ಸಮಾಧಾನ ಪಡಿಸ್ಕೊಂಡು ಕೂತ್ಕೊಂಡು ಕೇಳ್ತಾರೆ, ರೂಮಲ್ಲಿ ಯಾರಿದ್ದಾರೆ ಒಳಗಡೆ ಅಂತ ಕೇಳ್ತಾರೆ. ಆಗ ಶುಕ್ಲ ಬ್ರಹ್ಮಚಾರಿಗೆ ಹೇಳ್ತಾರೆ, ನಿಮ್ಮ ಗದಾಧರ ಪಂಡಿತ ಒಳಗಡೆ ಇದ್ದಾರೆ ಅಂತ ಹೇಳ್ತಾರೆ. ಆಗ ಗದಾಧರ ಪಂಡಿತರು ಅಲ್ಲಿಂದ ಹೊರಗಡೆ ಬರ್ತಾರೆ. ಆಗ ಚೈತನ್ಯ ಮಹಾಪ್ರಭುಗಳಿಗೆ ತುಂಬ ಆನಂದ ಆಗುತ್ತೆ. ಓ ಗದಾಧರ, ನೀನೇ ಭಾಗ್ಯಶಾಲಿಯಪ್ಪ, ಯಾಕಂದರೆ ಚಿಕ್ಕ ವಯಸ್ಸಿನಲ್ಲೂ ನಿನ್ನ ಮನಸ್ಸು ಯಾವತ್ತೂ ಕೃಷ್ಣನಲ್ಲೇ ನೆಟ್ಟಿತ್ತು. ಆದರೆ ನಾನೇನು ಮಾಡ್ತಾಯಿದ್ದೆ ಅಂದರೆ ಕೇವಲ ವಾಕ್ ವ್ಯಾಕರಣ, ಈ ಪಾಂಡಿತ್ಯ ಇದರಲ್ಲೇ ನನ್ನ ಮನಸ್ಸನ್ನು ನೆಲೆಸ್ಬಿಟ್ಟಿದ್ದೆ. ಈ ಅತ್ಯಂತ ಅಮೂಲ್ಯ ಧನವಾದಂತಹ ಕೃಷ್ಣ ಪ್ರೇಮವನ್ನು ನಾನು ಕಳ್ಕೊಂಡ್ಬಿಟ್ಟಿದ್ದೆ. ಆದರೆ ಇವಾಗ ನಿಮ್ಮ ಭಕ್ತರ ಸಂಘದಿಂದ ನಮಗದು ಸಿಗ್ತಾ ಇದೆ ಅಂತ ಮಹಾಪ್ರಭುಗಳು ಮತ್ತೆ ತಮ್ಮ ವಿನಮ್ರತೆಯನ್ನು ತೋರಿಸ್ಕೋತಾ ಅವರು ಮತ್ತೆ ಭೂಮಿಗೆ ಬೀಳ್ತಾರೆ. ತಮ್ಮ ಎಲ್ಲ ಧೂಳಿನಿಂದ ಆವೃತ ಆಗುತ್ತೆ. ಮತ್ತೆ ಅವರು ಚ ಚೇತರಿಕೆ ಪಡ್ಕೋತಾರೆ, ಮತ್ತೆ ಮೂರ್ಛೆ ಹೋಗ್ತಾರೆ. ಈ ರೀತಿ ಬಹಳಷ್ಟು ಸಾರಿ ಆಗ್ತಾ ಇರುತ್ತೆ. ಆದರೆ ಒಂದು ವಿಶೇಷ ಏನಂದರೆ, ಮಹಾಪ್ರಭುಗಳ ದೇಹಕ್ಕೆ ಯಾವುದೇ ಘಾಸಿ ಆಗ್ತಾ ಇರಲ್ಲ. ಅವ್ರು ಎಷ್ಟು ಬಲವಾಗಿ ಭೂಮಿ ಮೇಲೆ ಬಿದ್ದರೂ ಸಹಿತ ಅವ್ರ ದೇಹಕ್ಕೆ ಯಾವುದೇ ಘಾಸಿ ಆಗ್ತಾ ಇರಲ್ಲ. ಮತ್ತು ಅವ್ರ ಕಣ್ಣಿನಿಂದ ಎಷ್ಟು ಕಣ್ಣೀರು ಹರಿತಾ ಇರುತ್ತೆ ಅಂತಂದರೆ ಅವ್ರ ಕಣ್ಣು ಬಿಡೋಕ್ಕೂ ಆಗಲ್ಲ, ಏನೂ ನೋಡೋಕ್ಕೂ ಆಗ್ತಾ ಇರಲ್ಲ, ಅಷ್ಟು ಕಣ್ಣೀರು ಅವರ ಕಣ್ಣಿನಿಂದ ಹರಿತಾ ಇರುತ್ತೆ. ಮತ್ತು ಇಲ್ಲಿದ್ದವ್ರನ್ನೆಲ್ಲ ಕೇಳ್ತಾರೆ, ಓ ಬಂಧುಗಳೇ ಹೇಳಿ, ಕೃಷ್ಣ ಎಲ್ಲಿದ್ದಾನೆ ಅಂತ ಹೇಳಿ ಅಂತ. ಈ ರೀತಿಯಾದಂತಹ ಅವರಲ್ಲಿ ಕೃಷ್ಣನ ಕುರಿತಾಗಿದ್ದಂತಹ ವಿಶೇಷ ಕಾತುರತೆ, ವಿಶೇಷವಾದಂತಹ ವಿರಹ ವೇದನೆಯನ್ನು ನೋಡಿ ಅಲ್ಲ ಭಕ್ತರಿಗೆಲ್ಲ ತುಂಬ ಆನಂದ, ಆನಂದದ ಅತಿರೇಕ ಆಗತ್ತೆ. ಅವರು ಆನಂದದ ಅತಿರೇಕದಿಂದ ಅಳಿಲಿಕ್ಕೆ ಶುರು ಮಾಡ್ತಾರೆ. ಆಗ ಚೈತನ್ಯ ಮಹಾಪ್ರಭು ಹೇಳ್ತಾರೆ, ನನ್ನ ಈ ನೋವನ್ನು ದಯವಿಟ್ಟು ದೂರ ಮಾಡಿ, ನಂದ ಮಹಾರಾಜರ ಮಗನಾದ ನಂದನಂದನ ಕೃಷ್ಣನನ್ನು ದಯವಿಟ್ಟು ಕರ್ಕೊಂಬನ್ನಿ ಅಂತ ಈ ರೀತಿ ಹೇಳ್ತಾರೆ. ಸೊ ಈ ರೀತಿಯಾದಂಥ ವಿಶೇಷ ಭಾವೋದ್ವೇಗಕ್ಕೆ ಒಳಗಾಗಿ ಎಲ್ಲ ಭಕ್ತರು ಆನಂದದ ಆಗರದಲ್ಲಿ ಮಿಂದು ಹೇಳ್ತಾರೆ. ಆಗ ಎಲ್ಲ ಭಕ್ತರು ಹರಿ ಹರಿ ಅಂತ ತುಂಬ ಖುಷಿಯಿಂದ ಹರಿಗಾನ ಮಾಡ್ತಾರೆ. ಮತ್ತು ಭಕ್ತರಿಗೆ ಇನ್ನೊಂದು ಏನಾದ ಆನಂದ ಆಗುತ್ತೆ ಅಂದರೆ, ನಿಮಾಯಿ ಪಂಡಿತ ಭಕ್ತ ಆದ, ಇನ್ನೂ ನಾಸ್ತಿಕರ ಯಾವುದೇ ಒಂದು ಉಪಟಳ ನಮ್ಗಾಗೋದಿಲ್ಲ, ಅವ್ರನ್ನೆಲ್ಲ ಮಟ್ಟ ಹಾಕ್ತಾರೆ ನಿಮಾಯಿ ಪಂಡಿತರು ಅಂತ ತುಂಬ ಖುಷಿ ಪಡ್ತಾರೆ. ಮತ್ತು ಅವರೆಲ್ಲ ಅನ್ಕೋತಾರೆ, ಬಹುಶಃ ಈಶ್ವರಪುರಿಯವರ ದರ್ಶನ ಮಾಡಿಕೊಂಡು ಕೃಷ್ಣನ ದರ್ಶನ ಅವರಿಗೆ ಗಯಾದಲ್ಲಿ ಆಗಿರ್ಬೋದು, ಅದಕ್ಕೋಸ್ಕರ ಈ ರೀತಿಯಾದಂತಹ ವಿಶೇಷ ಭಾವಗಳನ್ನು ಪ್ರಕಟ ಮಾಡ್ತಾ ಇದ್ದಾರೆ ಅಂತ ಎಲ್ಲ ಭಕ್ತರು ಖುಷಿ ಪಡ್ತಾರೆ. ತದನಂತರ ವಿಶ್ವಂಬರ ಶ್ರೀ ಚೈತನ್ಯ ಮಹಾಪ್ರಭುಗಳು ಅಲ್ಲಿಂದ ಹೊರಟು ಗಂಗಾದಾಸ್ ಪಂಡಿತರ ಮನೆಗೆ ಹೋಗ್ತಾರೆ. ಗಂಗಾದಾಸ್ ಪಂಡಿತರ ಮನೆಗೆ ಹೋಗಿ ತಮ್ಮ ಗುರುಗಳಾಗಿದ್ದರು ಅವರು, ಅವರ ಪಾದಕ್ಕೆ ಎರಗ್ತಾರೆ. ಆಗ ಗಂಗಾದಾಸ್ ಪಂಡಿತರು ಹೇಳ್ತಾರೆ, ನಿನ್ನ ಜೀವನ ಬಹಳ ಧನ್ಯಶಾಲಿಯಪ್ಪ, ನೀನು ನಿಮ್ಮ ತಂದೆ ಹಾಗೂ ತಾಯಿಯ ಕುಟುಂಬಗಳನ್ನು ಗ ಗಯಾಗೆ ಹೋಗಿ ಅಲ್ಲಿ ನೀನು ಶ್ರಾದ್ದವನ್ನು ಮಾಡಿ ಅವರಿಗೆ ಮೋಕ್ಷವನ್ನು ನೀಡಿದ್ಯಾ. ನಿನ್ನ ವಿದ್ಯಾರ್ಥಿಗಳು ಬೇರೆ ಯಾರ ಹತ್ರನೂ ಪಾಠ ಮಾಡಿಸ್ಕೊಳ್ಳಲ್ಲ, ಬ್ರಹ್ಮದೇವರೇ ಬಂದು ಪಾಠ ಮಾಡಿದ್ರು ಅವರು ಬ್ರಹ್ಮದೇವ್ರ ಕೆಲವು ಪಾಠ ಮಾಡಿಸ್ಕೊಳ್ಳಲ್ಲ, ನೀನೇ ಅವ್ರಿಗೆ ಪಾಠ ಮಾಡಬೇಕು, ಆದ್ದರಿಂದ ನಾಳೆಯಿಂದ ನಿನ್ನ ಪಾಠವನ್ನು ಮತ್ತೆ ಶುರು ಮಾಡು ಅಂತ ಹೇಳ್ತಾರೆ. ಚೈತನ್ಯ ಮಹಾಪ್ರಭುಗಳು ಗಂಗಾದಾಸ್ ಪಂಡಿತರಿಗೆ ನಮಸ್ಕಾರ ಮಾಡಿ ತಕ್ಷಣ ಮನೆಗೆ ಹೋಗ್ತಾರೆ. ಚೈತನ್ಯ ಮಹಾಪ್ರಭುಗಳು ತಮ್ಮ ಗುರುಕುಲದ ಪಾಠಗಳನ್ನು ಮುಕುಂದ ಸಂಜಯ ಅವರ ಮನೆಯ ಆವರಣದಲ್ಲಿದ್ದಂತಹ ಚಂಡಿ ಮಂಟಪದಲ್ಲಿ ಮಾಡ್ತಾಯಿದ್ರು. ಸೊ ಆದ್ದರಿಂದ ಅಲ್ಲಿ ಒಂದು ದರ್ಶನ ಮಾಡಿ ಅವರು ಮುಕುಂದ ಸಂಜಯ ಅವರ ಮನೆಯ ವ್ಯಕ್ತಿಗಳನ್ನೆಲ್ಲ ಒಂದ್ಸರಿ ಮಾತಾಡಿಸ್ಕೊಂಡು ತದನಂತರ ಅವರು ತಮ್ಮ ಮನೆಗೆ ಹೋಗ್ತಾರೆ. ಚೈತನ್ಯ ಮಹಾಪ್ರಭುಗಳು ತಮ್ಮ ಮನೆಯಲ್ಲಿ ವಿಷ್ಣು ದೇವಾಲಯ, ಬಾಗಿಲಲ್ಲಿ ಕೂತ್ಕೊಂಡು ಅವರು ತಮ್ಮ ವಿದ್ಯಾರ್ಥಿಗಳು, ತಮ್ಮ ಶಿಷ್ಯರನ್ನೆಲ್ಲ ಮತ್ತೆ ನಾಳೆ ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಎಲ್ಲರಿಗೂ ಏನು ಆಶ್ಚರ್ಯ ಆಗುತ್ತೆ ಅಂದರೆ, ಮುಂಚೆ ಹಿಂದೆ ನಿಮಾಯಿ ಪಂಡಿತರು ಗರ್ವದಿಂದ ಅವರು ಮಾತುಗಳನ್ನು ಆಡ್ತಾಯಿದ್ರು, ತಮ್ಮ ಪಾಂಡಿತ್ಯವನ್ನು ಪ್ರದರ್ಶನ ಮಾಡ್ತಾಯಿದ್ರು. ಆ ಗರ್ವದ ಲವಲೇಶ ಸಹಿತ ಈಗ ಕಾಣದೇ ಇರೋದು ಎಲ್ಲರಿಗೂ ಒಂದು ರೀತಿ ಆಶ್ಚರ್ಯ ಆಗುತ್ತೆ. ಶಚಿಮಾತೆಗಂತೂ ತನ್ನ ಮಗನ ಈ ವರ್ತನೆ ಅವ್ರಿಗೆ ಅರ್ಥನೇ ಆಗೋದಿಲ್ಲ. ಅವರು ವಿಷ್ಣು ಹಾಗೂ ಗಂಗೆಗೆ ಪ್ರಾರ್ಥನೆ ಮಾಡಿಕೊಂಡು ತನ್ನ ತ ಮಗನಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತಾರೆ ಅಷ್ಟೇ. ಸೊ ಈ ರೀತಿಯಾಗಿ ಅವರ ಮನಸ್ಸಲ್ಲಿ ಇನ್ನೊಂದು ಆಲೋಚನೆ ಬರುತ್ತೆ, ಬಹುಶಃ ಇವನಲ್ಲಿ ವಿರಕ್ತಿ ಉಂಟಾಗ್ತಾ ಇದೆಯೇನೋ ಅಂದ್ಬಿಟ್ಟು ತಮ್ಮ ಸೊಸೆಯಾದಂತಹ ವಿಷ್ಣುಪ್ರಿಯ ದೇವಿಯವ್ರನ್ನ ಮ ಚೈತನ್ಯ ಮಹಾಪ್ರಭುಗಳ ಮುಂದೆ ತಂದು ನಿಲ್ಲಿಸ್ತಾರೆ. ಬಹುಶಃ ತನ್ನ ಪತ್ನಿಯನ್ನು ನೋಡಿ ಅವನು ಮತ್ತೆ ಸಂಸಾರದಲ್ಲಿ ಆಸಕ್ತಿ ಪಡಿಬಹುದೇನೋ ಅಂತ. ಆದರೆ ಚೈತನ್ಯ ಮಹಾಪ್ರಭುಗಳು ತಮ್ಮ ಪತ್ನಿಯನ್ನು ನೋಡಿದ ಸಹಿತ ಅವರ ಗಮನ ಅಲ್ಲಿರಲ್ಲ, ಅವರ ಗಮನ ಕೃಷ್ಣನಲ್ಲೇ ಇರುತ್ತೆ. ವೇದಗಳಿಂದ ಶ್ಲೋಕಗಳನ್ನು ಅವರು ಹಾಡ್ತಾ ಕೃಷ್ಣ ಎಲ್ಲಿ ಕೃಷ್ಣ ಎಲ್ಲಿ ಅಂತ ಅವರು ಒಂದು ರೀತಿಯಾದಂತಹ ಭಾವೋದ್ರೇ ಭಾವೋದ್ವೇಗಕ್ಕೆ ಒಳಗಾಗಿ ಅಳ್ತಾ ಇರ್ತಾರೆ. ಇದನ್ನು ನೋಡಿ ವಿಷ್ಣುಪ್ರಿಯ ದೇವಿಗೆ ಆಶ್ಚರ್ಯ ಆಗುತ್ತೆ. ಕೆಲವು ಸರಿ ಭಾವೋದ್ವೇಗಕ್ಕೆ ಒಳಗಾಗಿ ಗಟ್ಟಿಯಾಗಿ ಕೂಗ್ತಾ ಇರ್ತಾರೆ. ಇದನ್ನು ಕೇಳಿಸ್ಕೊಂಡು ವಿಷ್ಣುಪ್ರಿಯ ದೇವಿಗೆ ಗಾಬರಿಯಾಗಿ ಅವರು ರೂಮ್ಗೆ ಹೋಗಿ ಸೇರ್ಕೋತಾರೆ. ಸೊ ಈ ರೀತಿಯಾದ ವಿಶೇಷವಾದಂತಹ ಕೃಷ್ಣ ವಿರಹ ಭಾವನೆಗಳನ್ನು ಅನುಭವಿಸ್ತಾ ಮಹಾಪ್ರಭುಗಳಿಗೆ ರಾತ್ರಿಯೆಲ್ಲ ನಿದ್ದೆ ಬರೋದೇ ಇಲ್ಲ. ಕೆಲವು ಸರಿ ನಿದ್ದೆ ಹಾಸಿಗೆಯಿಂದ ಮಲ್ಕೋತಾರೆ, ಹಾಸಿಗೆಯಿಂದ ಏಳ್ತಾರೆ, ಸುಮ್ಮನೆ ಕೂತ್ಕೋತಾರೆ. ಸೊ ಈ ರೀತಿಯಾಗಿ ಒಂಥರ ವಿಶೇಷವಾದ ಭಾವೋದ್ವೇಗಕ್ಕೆ ಮಹಾಪ್ರಭುಗಳು ಒಳಗಾಗಿರ್ತಾರೆ. ಆದರೆ ಯಾರಾದರೂ ಪ್ರಾಪಂಚಿಕ ಮನಸ್ಥಿತಿ ಇರುವಂಥ ವ್ಯಕ್ತಿ ಅವ್ರ ಮುಂದೆ ಬಂದರೆ ಆ ತಮ್ಮ ಆಂತರ್ಯದಲ್ಲಿ ಇರುವಂತಹ ಈ ಭಾವನೆಗಳನ್ನು ಅವರು ಮುಚ್ಕೋತಾರೆ. ಯಾರು ಅಥವಾ ಅಂಥ ಬ ಪ್ರಾಪಂಚಿಕ ಮನಸ್ಸಿರೋರಿಗೆ ಇದನ್ನೆಲ್ಲ ತೋರಿಸ್ತಾ ಇರಲ್ಲ ಚೈತನ್ಯ ಮಹಾಪ್ರಭುಗಳು. ಮತ್ತು ಮಾರನೇ ದಿನ ಮಹಾಪ್ರಭುಗಳು ಗಂಗೆಗೆ ಸ್ನಾನ ಮಾಡಿ ತಮ್ಮ ವಿದ್ಯಾರ್ಥಿಗಳನ್ನು ಶಿಷ್ಯರನ್ನು ಕರೀತಾರೆ. ಶಿಷ್ಯರು ಬಂದು ಕೂತ್ಕೋತಾರೆ ಮಹಾಪ್ರಭುಗಳ ಸುತ್ತ. ಆಗ ಚೈತನ್ಯ ಮಹಾಪ್ರಭುಗಳು ಪುಸ್ತಕವನ್ನು ತೆರೆದ್ರೂ ಸಹಿತ ಅವರು ಒಂದೇ ಪಾಠ ಏನಂದರೆ ಕೃಷ್ಣ, ಕೃಷ್ಣನನ್ನು ಬಿಟ್ಟು ಬೇರೆ ಏನೂ ಹೇಳೋದಿಲ್ಲ. ಆಗ ವಿದ್ಯಾರ್ಥಿಗಳು ಪಾಠ ಮಾಡಿ ಅಂತ ಕೇಳ್ಕೊಂಡಾಗ ಅವರು ಕೃಷ್ಣನ ಕುರಿತಾದಂತಹ ಲೀಲೆಗಳು, ಕೃಷ್ಣನ ಗುಣಗಾನವನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ವಿದ್ಯಾರ್ಥಿಗಳು ಪಾ ಪಾಠ ಪುಸ್ತಕವನ್ನು ತೆಗಿತಾ ಸಾಮಾನ್ಯವಾಗಿ ಹರಿ ಓಂ ಅಂತ ಹರಿನಾಮ ಸ್ಮರಣೆ ಮಾಡಿಕೊಂಡು ಯೂಶಲಿ ಪಾಠವನ್ನು ಶುರು ಮಾಡ್ತಾರೆ. ಅವರು ಹರಿ ಅಂತ ಹೇಳಿದ ತಕ್ಷಣವೇ ಚೈತನ್ಯ ಮಹಾಪ್ರಭುಗಳು ತಮ್ಮ ಬಾಹ್ಯ ಪ್ರಜ್ಞೆಯನ್ನು ಕಳ್ಕೊತಾರೆ, ಆಂತರಿಕ ಭಾವದ ಉದಯ ಆಗುತ್ತೆ. ಹಾಗೂ ಅಲ್ಲಿದ್ದವ್ರಿಗೆಲ್ಲ ತಮ್ಮ ಕೃಪಾದೃಷ್ಟಿಯನ್ನು, ಕೃಪಾ ಕಟಾಕ್ಷವನ್ನು ಬೀರ್ತಾ ಮಹಾಪ್ರಭುಗಳು ಹೇಳಕ್ಕೆ ಶುರು ಮಾಡ್ತಾರೆ. ವೇದಗಳ ವೇದಗಳ ಟೀಕೆಗಳು, ವೇದಗಳ ಸೂತ್ರಗಳು, ವೇದಗಳ ತಾತ್ಪರ್ಯಗಳನ್ನು ರಚನೆ ಮಾಡಿದಾರಲ್ಲ, ಎಲ್ಲದರಲ್ಲೂ ಕೇವಲ ಹರಿಯೇ ಇದ್ದಾನೆ, ಬೇರೆ ಯಾರೂ ಇಲ್ಲ ಅಂತ ಈ ಪಾಠವನ್ನು ಹೇಳಕ್ಕೆ ಶುರು ಮಾಡ್ತಾರೆ. ಇಲ್ಲಿ ತನಕ ಯಾವತ್ತೂ ಈ ಮಾತನ್ನು ವಿದ್ಯಾರ್ಥಿಗಳು ಕೇಳಿರೋಲ್ಲ. ಅವರ ವ್ಯಾಕರಣದ ಪಾಠ ಕೇಳಿರ್ಬೋದು, ಸೂತ್ರಗಳ ಪಾಠ ಕೇಳಿರ್ಬೋದು, ಆದರೆ ಈ ರೀತಿಯಾಗಿ ಎಲ್ಲ ಸೂತ್ರಗಳಲ್ಲೂ ಹರಿಯೇ ಅಡಕವಾಗಿದ್ದಾನೆ ಅನ್ನುವಂತಹ ಪಾಠವನ್ನು ಅವರು ಯಾವತ್ತೂ ಕೇಳಿರಲ್ಲ. ಅವ್ರಿಗೂ ಆಶ್ಚರ್ಯ ಆಗುತ್ತೆ. ಸಾಧಾರಣವಾಗಿ ಪ್ರತಿಯೊಂದು ವೇದದ ಪದಗಳನ್ನು ನಾವು ಮೂರು ದೃಷ್ಟಿಕೋನದಿಂದ ಅರ್ಥ ಮಾಡ್ಕೋಬೋದು. ಒಂದು ಅಜ್ಞಾರೂಢಿ. ಅಜ್ಞಾರೂಢಿ ಅಂತಂದರೆ ಸಾಮಾನ್ಯ ಸಾಧಾರಣ ಪ್ರಾಪಂಚಿಕ ಮನಸ್ಥಿತಿ ಇರೋ ಜನರು, ಯಾರಿಗೆ ಜ್ಞಾನವಿನ್ನೂ ಹುಟ್ಟಿರೋದಿಲ್ವೋ ಅಂತಹ ಅವರು ಅರ್ಥ ಮಾಡ್ಕೊಳ್ಳೋ ರೀತಿಗೆ ಅಜ್ಞಾರೂಢಿ ಅಂತ ಹೇಳ್ತಾರೆ. ಸಾಧಾರಣ ರೂ ಸಾಧಾರಣ ರೂಢಿ ಅಂತಂದರೆ ಸಾಧಾರಣ ಜನರು, ಸಾಮಾನ್ಯವಾಗಿ ಸಾಧಾರಣ ವಿದ್ಯಾರ್ಥಿಗಳು, ಅವರು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧಾರಣ ರೂಢಿ ಅಂತ ಹೇಳ್ತಾರೆ. ಮೂರನೇದು ವಿದ್ವದ್ ರೂಢಿ. ವಿದ್ವದ್ ರೂಢಿ ಅಂದರೆ ಎಲ್ಲವನ್ನೂ ತಿಳಿದಂತಹ ಮಹಾಮಹಿಮರು, ಮಹಾತ್ಮರು, ಜ್ಞಾನಿಗಳು ಯಾವ ರೀತಿಯಲ್ಲಿ ಆ ವೇದ ವೇದದ ಪದಗಳನ್ನು ನೋಡ್ತಾರೆ, ಅದಕ್ಕೆ ವಿದ್ವದ್ ರೂಢಿ ಅಂತ ಹೇಳ್ತಾರೆ. ಸೊ ಇಷ್ಟು ದಿನ ಬಹುಶಃ ಸಾಧಾರಣ ರೂಢಿಯಿಂದ ಪಾಠ ಮಾಡ್ತಾ ಇದ್ರೇನೋ, ಇವಾಗ ವಿದ್ವದ್ ರೂಢಿ ಎಲ್ಲವನ್ನೂ ಆ ಮೂಲ ವೇದದ ಸಂದೇಶ ಏನಿದೆ, ವೇದೈಶ್ಚ ಸರ್ವೈಃ ಅಮೇಯ ವೇದ್ಯ ಅಂತ ಕೃಷ್ಣ ಏನು ಗೀತೆಯಲ್ಲಿ ಹೇಳ್ತಾನೆ, ಎಲ್ಲ ವೇದಗಳಿಂದನೂ ಅರ್ಥ ಮಾಡ್ಕೋಬೇಕಾಗಿರೋದು ಭಗವಂತ ಮಾತ್ರ. ಆ ವೇದಾಂತಕೃತ್ ವೇದ ವಿದೇವಚಾಹಂ, ಸೊ ಆ ವೇದಗಳನ್ನು ರಚನೆ ಮಾಡಿದ್ದೇ ಭಗವಂತ, ಆ ವೇದಗಳನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿರೋನೇ ಭಗವಂತ. ಅದೇ ಭಗವಂತ ಈಗ ಚೈತನ್ಯ ಮಹಾಪ್ರಭುವಾಗಿ ಬಂದಿದ್ದಾರೆ. ಸೊ ಅವರು ವೇದದ ಒಳ ಅರ್ಥ, ಗೂಢ ಅರ್ಥ ಏನು ಅಂದರೆ ಕೇವಲ ಕೃಷ್ಣನನ್ನು ತಿಳ್ಕೊಳ್ಳೋದೇ ಆಗಿದೆ ಅನ್ನೋದನ್ನು ತಮ್ಮ ಶಿಷ್ಯರಿಗೆಲ್ಲ ತುಂಬ ಅಚ್ಚುಕಟ್ಟಾಗಿ ವಿವರಿಸ್ತಾರೆ. ಮತ್ತು ಹೇಳ್ತಾರೆ, ಎಲ್ಲ ಕಾಲಗಳಲ್ಲೂ ಸತ್ಯ ವಾಸ್ತವ ಅಂದರೆ ಕೃಷ್ಣನಾಮ ಮಾತ್ರ. ಮತ್ತು ಎಲ್ಲ ಶಾಸ್ತ್ರಗಳು ಒಂದನ್ನೇ ನಮಗೆ ತಿಳಿಸ್ಕೊಡ್ತಾ ಇದೆ, ಏನಂದರೆ ಕೃಷ್ಣ ಮಾತ್ರ. ಅದನ್ನೇ ಪ್ರ ಹರಿವಂಶದಲ್ಲಿ ಹೇಳ್ತಾರೆ, ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದೌ ಅಂತೇ ಚ ಮಧ್ಯೆ ಚ ಹರಿಹಿ ಸರ್ವತ್ರ ಗೀಯತೆ. ಎಲ್ಲ ವೇದಗಳಲ್ಲೂ, ರಾಮಾಯಣದಲ್ಲೂ, ಪುರಾಣಗಳಲ್ಲೂ, ಮಹಾಭಾರತದಲ್ಲೂ ಆದೌ ಮೊದಲಿಗೆ, ಅಂತ್ಯ ಅಂದರೆ ಕೊನೆಯಲ್ಲಿ, ಮಧ್ಯೆ, ಎಲ್ಲ ಕಡೆಯಲ್ಲೂ ಹರಿಯನ್ನು ಮಾತ್ರ ಕೊಂಡಾಡ್ತಾರೆ. ಇದೇ ಎಲ್ಲ ಸಾಹಿತ್ಯ, ವೇದ ಸಾಹಿತ್ಯದ ಮೂಲ ಅರ್ಥ ಅನ್ನೋದನ್ನು ಚೈತನ್ಯ ಮಹಾಪ್ರಭುಗಳು ತಮ್ಮ ಶಿಷ್ಯಂದರಿಗೆ ತಿಳಿಸ್ಕೊಡ್ತಾರೆ.
ಮತ್ತು ಅವ್ರು ಹೇಳ್ತಾರೆ, ಸಾಮಾನ್ಯವಾಗಿ ಯಾರು ಈ ವೇದಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿರಲ್ವೋ ಅವರೇನು ಮಾಡ್ತಾರೆ ಅಂತಂದರೆ ಕೃಷ್ಣನ ಭಕ್ತಿ ಸೇವೆ ಬಿಟ್ಟು ಬೇರೆ ಮಾರ್ಗಗಳನ್ನು ತಮ್ಮ ವಿದ್ಯಾರ್ಥಿಗಳಿಗೆ, ಶಿಷ್ಯನರಿಗೆ ಕಲಿಸ್ತಾರೆ. ಆದರೆ ಅದು ಯಾರು ವೇದವನ್ನು ನಿಜ ಸರಿಯಾಗಿ ಅರ್ಥ ಮಾಡ್ಕೊಂಡಿರ್ತಾರೋ ಅವರು ಈ ಕೆಲಸವನ್ನು ಮಾಡೋದಿಲ್ಲ. ಯಾರಾದರೂ ವೇದವನ್ನೆಲ್ಲ ಚೆನ್ನಾಗಿ ಅಧ್ಯಯನ ಮಾಡಿ ಅದರ ಅಧ್ಯಯನದ ಫಲವಾಗಿ ಅವರಿಗೆ ಕೃಷ್ಣನ ಕುರಿತಾಗಿ, ಕೃಷ್ಣನ ನಾಮದ ಕುರಿತಾಗಿ ಅನುರಾಗ ಹುಟ್ಟಲ್ವೋ ಅವರು ನಿಜವಾಗಲೂ ದುರ್ಗತಿಯನ್ನು ಹೊಂದಿದ್ದಾರೆ ಅಂತಲೇ ಅರ್ಥ. ಯಾಕೆಂದರೆ ವೇದದ ಗುರಿಯೇ ಕೃಷ್ಣನ ಕುರಿತಾಗಿ ಭಕ್ತಿ ಸೇವೆಯ ಜಾಗೃತಿ ಆಗೋದು. ಅದಾಗಿಲ್ಲ ಅಂತಂದರೆ ಅವರು ಅವರ ವೇದದ ಅಧ್ಯಯನ ಎಲ್ಲ ನಿಷ್ಫಲ ಆಯಿತು ಅಂತ ಅರ್ಥ. ಸೊ ಈ ರೀತಿಯಾಗಿ ಮಹಾಪ್ರಭುಗಳು ತುಂಬ ವಿವರವಾಗಿ ಹೇಳ್ತಾರೆ, ಯಾರಾದರೂ ಕೃಷ್ಣನ ಭಕ್ತಿ ಸೇವೆ ಬಿಟ್ಟು ಬಾಕಿ ಅರ್ಥಗಳನ್ನು ವೇದಗಳಿಗೆ ಕೊಡ್ತಾರೋ ಅವರು ಪತಿತರು ಹಾಗೂ ವೇದದ ನಿಜವಾದ ಸಾರ ಭಾವ ಅವರಿಗೆ ಅರ್ಥ ಆಗಿಲ್ಲ ಅಂತಾನೆ ಅರ್ಥ. ಮತ್ತು ಯಾರಾದರೂ ತಮ್ಮ ಮ ಶಿಷ್ಯಂದಿರಿಗೆ ವೇದದ ಭಾವ ಸಾರವನ್ನು ಬಿಟ್ಟು ಬಾಕಿ ಎಲ್ಲವನ್ನು ಹೇಳ್ತಾರೋ ಅವರು ಯಾವ ರೀತಿ ಅಂತಂದರೆ, ಒಂದು ಕತ್ತೆ ಪುಸ್ತಕಗಳನ್ನು ಹೊತ್ಕೊಂಡು ಹೋಗ್ತಾ ಇರೋ ಕತ್ತೆ ಥರ ಸಮಾನ. ಯಾಕಂದರೆ ಆ ಪುಸ್ತಕಗಳನ್ನು ಹೊತ್ಕೊಂಡಿರೋ ಕತ್ತೆಗೆ ಆ ಪುಸ್ತಕದಲ್ಲಿರುವಂತಹ ಒಳಾರ್ಥ ಏನೂ ಗೊತ್ತಾಗೋದಿಲ್ಲ. ಅದೇ ರೀತಿ ಯಾರು ಈ ವೇ ಶ್ಲೋಕಗಳನ್ನೆಲ್ಲ ಪಠಣ ಮಾಡಿ ಸ್ಮರಣೆಯಲ್ಲಿ ಇಟ್ಕೋತಾರೋ ಆದರೆ ಅದರ ಮೂಲ ಅರ್ಥ ಒಳಾರ್ಥವನ್ನು ತಿಳ್ಕೊಳ್ಳೋದಿಲ್ವೋ ಅವರು ಈ ಕತ್ತೆಯ ಥರನೇ, ಅವರಿಂದ ಅದರ ಅವರಿಂದ ಯಾರಿಗೂ ಯಾವುದೇ ಲಾಭ ಇಲ್ಲ ಅಂತ ಹೇಳ್ತಾರೆ. ಮತ್ತು ಎಂತಹ ರಾಕ್ಷಸರಾದಂತಹ ಪೂತನೆ ಆಗಿರ್ಬೋದು, ಅಘಾಸುರಾಗಿರ್ಬೋದು, ಅಂಥವರನ್ನೂ ಅಂಥವರಿಗೂ ತನ್ನ ಕೃಪೆ ಕೊಟ್ಟು ಅವರನ್ನು ಅವರಿಗೆ ಭಕ್ತಿ ಸೇವೆ ಅಥವಾ ಮೋಕ್ಷವನ್ನು ಕೊಟ್ಟ ಭಗವಂತ ಅಂತಹ ಕೃಷ್ಣನನ್ನು ನಾವು ಪೂಜೆ ಮಾಡದೇ ಇದ್ದರೆ ಇನ್ಯಾರನ್ನು ಪೂಜೆ ಮಾಡಬೇಕು? ಕಟ್ಟ ಕಡೆಗಾಲದಲ್ಲಿ ತುಂಬ ಕಷ್ಟ ಅನುಭವಿಸ್ತಾ ಇದ್ದಂತಹ ಅಜಾಮಿಳ ಒಂದ್ಸರಿ ನಾರಾಯಣ ಅಂತ ಕರೆದ, ಅವನನ್ನು ಬಂದು ಪೂರ ಪ್ರಾಪಂಚಿಕ ಅವಸ್ಥೆಯಲ್ಲಿ ಮುಳುಗಿದ್ದಂತಹ ಅಜಾಮಿಳನನ್ನು ಕೇವಲ ಒಮ್ಮೆ ಕೃಷ್ಣನಾಮವನ್ನು ಸ್ಮರಿಸಿದ್ದಕ್ಕೆ ಅವನನ್ನು ಬಂದು ಭಗವಂತ ಕಾಪಾಡ್ದ. ಅಂತಹ ಭಗವಂತನನ್ನು ಬಿಟ್ಟು ಇನ್ಯಾರನ್ನು ನಾವು ಪೂಜೆ ಮಾಡಬೇಕು? ಈ ರೀತಿಯಾಗಿ ಚೈತನ್ಯ ಮಹಾಪ್ರಭುಗಳು ಹೇಳ್ತಾರೆ, ಯಾರಾದರೂ ನವದ್ವೀಪದಲ್ಲಿ ಇದ್ದಾರಾ ನನ್ನ ಈ ವೇದವನ್ನು ಕುರಿತಾಗಿ ನಾನು ಕೊಡ್ತಾ ಇರುವಂತಹ ಈ ಅರ್ಥಗಳನ್ನು ತಪ್ಪು ಅಂತ ಸಿದ್ಧ ಮಾಡಿ ತೋರಿಸೋರು ಯಾರಾದರೂ ಇದ್ದಾರಾ? ಯಾರೂ ಇಲ್ಲ. ಯಾಕೆಂದರೆ ಇದೇ ವೇದದ ನಿಜವಾದ ಅರ್ಥ ಅಂತ ಚೈತನ್ಯ ಮಹಾಪ್ರಭುಗಳು ಹೇಳಿದಾಗ ಅವರ ವಿದ್ಯಾರ್ಥಿಗಳಿಗೆ ತುಂಬ ಆಶ್ಚರ್ಯ ಆಗುತ್ತೆ ಹಾಗೂ ಅವ್ರಿಗೆ ಯಾವತ್ತೂ ಕೇಳದಿರುವಂಥ ವಿಚಾರವನ್ನು ಕೇಳಿ ಒಂದು ಅದ್ಭುತವಾದಂತಹ ಭಾವ ಅವ್ರಿಗೆ ಉಂಟಾಗತ್ತೆ. ತದನಂತರ ವಿಶ್ವಂಬರ ಚೈತನ್ಯ ಮಹಾಪ್ರಭುಗಳಿಗೆ ಮತ್ತು ಬಾಹ್ಯ ಪ್ರಜ್ಞೆ ಬರುತ್ತೆ. ಈಗ ಅವರು ಆಂತರಿಕ ಭಾವದಿಂದ ಇಷ್ಟೆಲ್ಲ ಪಾಠ ಮಾಡಿರ್ತಾರೆ. ಈಗ ಬಾಹ್ಯ ಪ್ರಜ್ಞೆ ಬಂದಾಗ ಕೇಳ್ತಾರೆ, ನಾನು ಸೂತ್ರಪಾಠ ಚೆನ್ನಾಗಿ ಮಾಡಿದ್ನಾ ಅಂತ ಕೇಳ್ತಾರೆ. ಆಗ ವಿದ್ಯಾರ್ಥಿಗಳು ಹೇಳ್ತಾರೆ, ನೀವು ಸೂತ್ರಪಾಠ ಇವತ್ತೇನೂ ಮಾಡಿಲ್ಲ, ಇವತ್ತು ನೀವು ಬರೀ ಒಂದನ್ನು ಮಾತ್ರ ಹೇಳಿದ್ರಿ, ಕೃಷ್ಣ ಕೃಷ್ಣ ಕೃಷ್ಣ, ಎಲ್ಲ ಪದಗಳು ವೇದದಲ್ಲಿ ಕೃಷ್ಣನ ಕುರಿತಾಗೇ ಇದೆ, ಮತ್ತು ಅದನ್ನು ಮಾತ್ರ ನಮ್ಗೆ ಹೇಳಿದ್ದೀರಾ, ನಿಮ್ಗೆ ನೀವು ಮಾಡಿದ ಪಾಠ ನಮ್ಗೆ ಅಷ್ಟಾಗಿ ಅರ್ಥ ಆಗಿಲ್ಲ ಅಂತ ಹೇಳ್ತಾರೆ. ಆಗ ಚೈತನ್ಯ ಮಹಾಪ್ರಭುಗಳು ನಗುತ್ತಾ, ಆಯಿತು ಇವತ್ತಿನ ಪಾಠ ಇಷ್ಟಕ್ಕೆ ಸಾಕು, ಎಲ್ಲ ಬಂದು ಹೋಗ್ಬಿಟ್ಟು ನಾವು ಗಂಗಾ ನದಿಯಲ್ಲಿ ಇವಾಗ ಸ್ನಾನ ಮಾಡೋಣ ಅಂತ ಎಲ್ಲರೂ ಹೋಗಿ ಗಂಗಾ ತಟದಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡ್ತಾರೆ. ಸೊ ಇಲ್ಲಿಗೆ ಚೈತನ್ಯ ಮಹಾಪ್ರಭುಗಳು ಗಯೆಯಿಂದ ಬಂದು ಕೃಷ್ಣ ಪ್ರೇಮವನ್ನು ಮೊದಲ ಬಾರಿ ಭಕ್ತರ ಮುಂದೆ ಹಾಗೂ ತಮ್ಮ ಶಿಷ್ಯರ ಮುಂದೆ ಪ್ರಕಟವನ್ನು ಮಾಡಿದ್ದ ಒಂದು ಸಣ್ಣ ಲೀಲೆಯ ಪ್ರಸಂಗವನ್ನು ನಾವಿವತ್ತು ಈಗ ಚರ್ಚೆ ಮಾಡಿದ್ದೀವಿ. ಶ್ರೀಕೃಷ್ಣ ಚೈತನ್ಯ ಮಹಾಪ್ರಭು ಕಿ ಜೈ.